ಹತ್ತು ಬೆರಳುಗಳಲ್ಲೂ ಶಂಖದ ಚಿಹ್ನೆ ಇದ್ದರೆ ಅರ್ಥವೇನು? ಶಾಸ್ತ್ರಗಳ ಪ್ರಕಾರ ನಾನಾ ಸೂಚನೆಗಳಿವೆ. ಮನುಷ್ಯನ ಹತ್ತು ಬೆರಳುಗಳಲ್ಲಿ ಶಂಖದ ಚಿಹ್ನೆ ಇದ್ದರೆ ಇದರ ಅರ್ಥವೇನು? ಸಮುದ್ರಶಾಸ್ತ್ರದ ಪ್ರಕಾರ ಯಾವುದೇ ವ್ಯಕ್ತಿಯ ಒಂದು ಬೆರಳಲ್ಲಿ ಶಂಖದ ಚಿಹ್ನೆ ಇದ್ದರೆ ಶುಭ ಸಂಕೇತ ಅಂತ ಅರ್ಥ. ಸಮುದ್ರಶಾಸ್ತ್ರ ಪ್ರಕಾರ ಒಬ್ಬ ವ್ಯಕ್ತಿಯ ಎರಡು ಬೆರಳಿನಲ್ಲಿ ಶಂಖದ ಚಿಹ್ನೆ ಇದ್ದರೆ ಅದು ಹೋರಾಟ ಜೀವನದ ಸಂಕೇತ ಅಂತ ಅರ್ಥ. ಸಮುದ್ರಶಾಸ್ತ್ರ ಪ್ರಕಾರ ಒಬ್ಬ ವ್ಯಕ್ತಿಯ ಮೂರು ಬೆರಳುಗಳಲ್ಲಿ ಶಂಖದ ಚಿಹ್ನೆ ಇದ್ದರೆ ಮಹಿಳೆಯರ ಮೇಲೆ ಒಲವಿರುತ್ತದೆ ಅಂತ ಅರ್ಥ. ಒಬ್ಬ ವ್ಯಕ್ತಿಯ ನಾಲ್ಕು ಬೆರಳುಗಳಲ್ಲಿ ಶಂಖದ ಚಿಹ್ನೆ ಇದ್ದರೆ ಅದು ಶುಭ ಸಂಕೇತದ ಅರ್ಥ. ಒಬ್ಬ ವ್ಯಕ್ತಿಯ ಐದು ಬೆರಳುಗಳಲ್ಲಿ ಶಂಖದ ಚಿಹ್ನೆ ಇದ್ದರೆ ಅದು ಅದೃಷ್ಟವಂತ ಸಂಕೇತದ ಅರ್ಥ. ಒಬ್ಬ ವ್ಯಕ್ತಿಯ ಆರು ಬೆರಳುಗಳಲ್ಲಿ ಶಂಖದ ಚಿಹ್ನೆ ಇದ್ದರೆ ಅದು ವಿದ್ವಾಂಸರೆಂದು ಸೂಚಿಸುವ ಸಂಕೇತದ ಅರ್ಥ. ಒಬ್ಬ ವ್ಯಕ್ತಿಯ ಏಳು ಬೆರಳುಗಳಲ್ಲಿ ಶಂಖದ ಚಿಹ್ನೆ ಇದ್ದರೆ ಅದು ಬಡತನ ಸೂಚಿಸುವ ಸಂಕೇತದ ಅರ್ಥ. ಒಬ್ಬ ವ್ಯಕ್ತಿಯ ಎಂಟು ಬೆರಳುಗಳಲ್ಲಿ ಶಂಖದ ಚಿಹ್ನೆ ಇದ್ದರೆ ಅದು ಹೋರಾಟದ ಜೀವನ ಸಾಗಿಸುವ ಸಂಕೇತದ ಅರ್ಥ. ಒಬ್ಬ ವ್ಯಕ್ತಿಯ ಒಂಬತ್ತು ಬೆರಳುಗಳಲ್ಲಿ ಶಂಖದ ಚಿಹ್ನೆ ಇದ್ದರೆ ಅದು ವಿರುದ್ಧ ಲಿಂಗದ ಕಡೆಗೆ ಆಕರ್ಷಿತ ಆಗುವ ಸೂಚನೆ ಸಂಕೇತದ ಅರ್ಥ. ಒಬ್ಬ ವ್ಯಕ್ತಿಯ ಹತ್ತು ಬೆರಳುಗಳಲ್ಲಿ ಶಂಖದ ಚಿಹ್ನೆ ಇದ್ದರೆ ಅದು ವೈವಾಹಿಕ ಜೀವನ ಸಂತೋಷವಾಗಿರೋದರ ಸಂಕೇತದ ಅರ್ಥ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.